ನಮಸ್ತೆ ವೀಕ್ಷಕರೇ, ನಾವು ಸಾಮಾನ್ಯವಾಗಿ ಸಾಮಾಜಿಕ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ವಾತಾವರಣದ ಬದಲಾವಣೆಗಳು, ಪ್ರಾಕೃತಿಕ ವಿಪೋ ವಿಕೋಪಗಳು ಇವನ್ನೆಲ್ಲ ಚರ್ಚೆ ಮಾಡ್ತೇವೆ. ಆದರೆ ಎಷ್ಟು ಸವಾಲುಗಳು ನಮ್ಮ ಮುಂದೆ ಬಂದರೂ ಕೂಡ ನಾವು ಅದನ್ನು ಪರಿಹಾರದತ್ತ ಮನ ಮಾಡದೆ ನಮ್ಮ ನಮ್ಮ ವ್ಯಾಪ್ತಿಯಲ್ಲಿ ನಾವು ಎಷ್ಟು ಅದನ್ನು ಲಾಭ ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ಮಾತ್ರ ನಾವು ಮಾಡ್ತಾ ಹೋಗ್ತಾ ಇದ್ದೇವೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಇತ್ತೀಚೆಗೆ ವಯನಾಡಿನಲ್ಲಿ ಭಾರಿ ಭೂಕುಸಿತದ ಒಂದು ಸನ್ನಿವೇಶ ಉಂಟಾಯಿತು. ಅದೆಷ್ಟೋ ಮಂದಿ ಮಣ್ಣಿನಡಿ ಜೀವ ಕಳ್ಕೊಂಡ್ರು, ಅದೆಷ್ಟೋ ಕುಟುಂಬಗಳು ತಮ್ಮವರನ್ನು ಎಲ್ಲರನ್ನು ಕಳೆದುಕೊಂಡು ಒಬ್ಬಂಟಿಯಾಗಿದೆ. ಹೀಗೆ ಅನೇಕ ಅನೇಕ ಏನೆಲ್ಲ ಸಮಸ್ಯೆ ಆಗಿದೆ. ಅಂತಹದೇ ಸಮಸ್ಯೆಗಳು ನಮ್ಮ ಕಡೆ ಎಲ್ಲ ಕಡೆ ಮುಂದುವರಿತಾ ಇದೆ. ಇದಕ್ಕೆ ಇದರ ಹಿಂದೆಲ್ಲ ಇರುವವರು ಯಾರು ಅಂತ ಕೇಳಿದರೆ ಭೂಮಿ ಭೂಮಾಫಿಯಾಗಳಿರ್ತದೆ, ಇಂಡಸ್ಟ್ರಿಗಳು ನಡೆಸುವಂತಹ ದೊಡ್ಡ ದೊಡ್ಡ ಕುಳಗಳೆಲ್ಲ ಇದರ ಹಿಂದೆ ಕಾರ್ಯನಿರ್ವಹಿಸ್ತಾ ಇರ್ತದೆ. ಅವರಿಗೆ ಇದರಿಂದ ಯಾವ ತೊಂದರೆಗಳು ಆಗುವುದಿಲ್ಲ. ತೊಂದರೆಗಳಾಗುವಂಥದ್ದು ಯಾರಿಗೆ ಅಂತ ಹೇಳಿದರೆ ಸಾಮಾನ್ಯ ಗ್ರಾಮೀಣ ಪ್ರದೇಶದ ಸಾಮಾನ್ಯ ಜನರಿಗೆ. ಇದು ನಾನು ಹೇಳ್ತಾ ಇರುವಂಥದ್ದು ನಮ್ಮ ಕಾಸರಗೋಡು ಜಿಲ್ಲೆಯ ಬದಿಯಡ್ಕ ಗ್ರಾಮ ಪಂಚಾಯತಿನ ನೀರ್ಚಾಲು ಸಮೀಪದ ಮೊಳೆಯಾರದಲ್ಲಿ ಇನ್ನೇನು ಕೆಲವೇ ವರ್ಷಗಳಲ್ಲಿ ಅಂತಹ ಭೂ ವಯನಾಡಿನಲ್ಲಿ ಸಂಭವಿಸಿದಂತಹ ರೀತಿಯದ್ದೇ ಭೂಕುಸಿತವನ್ನು ಸಂಭವಿಸುವ ಸಾಧ್ಯತೆ ಇರುವಂತಹ ಒಂದು ಎಲ್ಲ ವ್ಯವಸ್ಥೆಗಳು ಇವತ್ತು ಒಗ್ಗೂಡಿದಂಥ ಒಂದು ಕಾಣುವಂಥ ಒಂದು ವ್ಯವಸ್ಥೆ ಇಲ್ಲಿ ಕಂಡು ಬರ್ತಾ ಇದೆ. ನೋಡಿ, ಇಲ್ಲಿ ಕಾಣ್ತಾ ಇರುವಂಥದ್ದು ಮೊಳೆಯಾರಿನ ಬಹಳಷ್ಟೊಂದು ಪ್ರಾಚೀನವಾದಂಥ ಭೂ ಭೂ ಏನು ಅತ್ಯಂತ ಮನೋಹರವಾದಂಥ ಭೂ ಪ್ರಕೃತಿಯನ್ನು ಹೊಂದಿರುವಂಥ ಒಂದು ಪ್ರದೇಶ ಇದು. ಇಲ್ಲಿ ಏನಿತ್ತು ಅಂತ ಹೇಳಿದ್ರೆ ದಟ್ಟವಾದ ಅರಣ್ಯ ಪ್ರದೇಶ, ಕಾಡುಗಳಿಂದ ತುಂಬಿತ್ತು. ಅದರ ಜೊತೆಗೆ ಆ ಪ್ರಾಕೃತಿಕವಾಗಿ ಹರಿಯುವಂತಹ ಒಂದು ನೀರಿನ ಸೆಲೆ ಇಲ್ಲಿ ಮುಖ್ಯವಾಗಿ ಗಮನಾರ್ಹವಾಗಿ ಕಂಡು ಬರ್ತಾ ಇತ್ತು. ಕಂಡು ಬರ್ತಾ ಇತ್ತು ಅಂತೇಳಿ ನಾನು ಪಾಸ್ಟ್ ಟೆನ್ಸ್ ಅಲ್ಲಿ ಹೇಳ್ತಾ ಇದ್ದೇನೆ, ಯಾಕೆಂದ್ರೆ ಇದು ಇವಾಗಲೇ ಇಲ್ಲಿ ನಾಶ ನಾಶ ಆಗಿದೆ ಅಥವಾ ಅದನ್ನು ನಿಲ್ಲಿಸಲಾಗಿದೆ, ಅದು ಕಾಣಿಸ್ತಾ ಇಲ್ಲ. ಇಲ್ಲಿ ನೋಡಿ, ಇಲ್ಲೊಂದು ಕಾಣಿಸ್ತಾ ಇರುವಂತದ್ದು ಒಂದು ಮರ ಎಲ್ಲ ಎಡೆಯಲ್ಲಿ ಬಿದ್ದಿದೆ. ಇಲ್ಲಿ ಪ್ರಾಕೃತಿಕವಾದಂಥ ಒಂದು ಸುರಂಗ ಇದೆ, ಅದರಲ್ಲಿ ಆಚೆ ಬದಿಗೆ ನೀರು ಕಾಣಿಸ್ತಾ ಇದೆ. ಈಗ ನಮಗೆ ಆ ಕಡೆ ಹೋಗ್ಲಿಕ್ಕೆ ಕಷ್ಟ ಇದೆ, ಆದ ಕಾರಣ ನೀರು ಕಾಣಿಸೋದು ತೋರಿಸ್ಲಿಕ್ಕೆ ಆಗ್ತಾ ಇಲ್ಲ. ಆ ಸುರಂಗದಿಂದ ನೀರು ಹರಿದು ಹೋಗ್ತಾ ಇತ್ತು ಇಲ್ಲಿ. ಸುಮಾರು ಒಂದು ನಾಲ್ಕು ಹಡ್ಸು ಏನು ಈಗಿನ ಲೆಕ್ಕದಲ್ಲಿ ಹೇಳ್ತಿದ್ರೆ ಕೆಲವು ಹಡ್ಸಿನ ವ್ಯಾ ಅಷ್ಟೊಂದು ವೇಗದ ನೀರು ಹರಿದು ಹೋಗುವಂತ ಒಂದು ಪ್ರದೇಶ ಇದು, ಪ್ರಾಕೃತಿಕವಾಗಿ ಇದ್ದಂಥದ್ದು. ಇಲ್ಲಿ ಇವಾಗ ಏನಾಗಿದೆ ಅಂತಂದ್ರೆ ದೊಡ್ಡ ಭೂಮಾಲೀಕರ ಅಥವಾ ಭೂಮಾಫಿಯಾಗಳ ಮತ್ತು ಇಂಡಸ್ಟ್ರಿಯಲಿಸ್ಟ್ಗಳ ಆ ಕುಳಗಳ ಪ್ರಭಾವದಿಂದಾಗಿ ಈ ಈ ಪ್ರದೇಶವನ್ನು ಸಂಪೂರ್ಣ ನಾಶ ಮಾಡಿ ಇಲ್ಲಿರುವಂಥ ಮರಗಳನ್ನೆಲ್ಲ ಸಂಪೂರ್ಣ ಕಡೆದು ಕಡಿದು ತೆಗೆದು ಇಲ್ಲಿ ಇಂಡಸ್ಟ್ರಿ ನಿರ್ಮಿಸಲಿಕ್ಕೆ ಹೊರಟಿದ್ದಾರೆ. ಅದರ ಹಲವಾರು ಸಮಸ್ಯೆಗಳನ್ನು ಈ ಪ್ರದೇಶ ಇವತ್ತು ಎದುರಿಸ್ತಾ ಇದೆ. ಈ ಪ್ರದೇಶದ ಜನರು ಇವಾಗ ಈ ಸಮಸ್ಯೆಯನ್ನು ಮನಗಂಡು ಒಗ್ಗೂಡಿದ್ದಾರೆ, ಅದನ್ನು ಪ್ರತಿಭಟಿಸಲಿಕ್ಕೆ ಮುಂದಾಗಿದ್ದಾರೆ. ಆ ವಿಚಾರವನ್ನು ನಿಮ್ಮ ಮುಂದಾಡ್ತಾ ಇದ್ದೇನೆ. ಈಗ ಹೇಳಿದೆ, ಪ್ರಕೃತಿಯನ್ನು ಖಂಡಿಸಿ ಪ್ರಕೃತಿಯನ್ನು ಏನು ದುರ್ವರ್ತನೆಗೂ ಒಳಪಡಿಸಿ ನಮ್ಮ ಸ್ವಾರ್ಥ ಸಾಧನೆಗೆ ಯಾವ ಯಾವ ರೀತಿಯಲ್ಲೆಲ್ಲ ಪ್ರಕೃತಿಯನ್ನು ಕಡಿದಿದ್ದಾರೆ, ಹಾನಿ ಮಾಡಿದ್ದಾರೆ ಎನ್ನುವುದನ್ನು ತೋರಿಸಿದೆ. ಈಗ ಮೊಳೆಯಾರದಲ್ಲಿ ಏನಾಗಿದೆ ಅಂದರೆ ಸಾವಿರದ ಒಂಬೈನೂರ ಐವತ್ತ ಎರಡು ಅಥವಾ ಐವತ್ತೈದನೇ ಆ ಕಾಲಘಟ್ಟದಲ್ಲಿ ಇಲ್ಲಿ ಅಂದಿನ ಆವಾಗ ಇದು ಕಾಸರಗೋಡು ಜಿಲ್ಲೆ ಕೇರಳಕ್ಕೆ ಸೇರಿರಲಿಲ್ಲ, ದಕ್ಷಿಣ ಕನ್ನಡದ ಭಾಗವಾಗಿತ್ತು. ಪುತ್ತೂರಿನ ತಹಶೀಲ್ದಾರ್ ಅವರು ಆ ಕಾಲದಲ್ಲಿ ಇಲ್ಲಿಗೆ ಯಾವುದೋ ಒಂದು ವಿಷಯಕ್ಕೆ ಸಂಬಂಧಿಸಿ ವ್ಯಾಜ್ಯ ಉಂಟಾದಾಗ ಈ ಮೊಳೆಯಾರದ ಈ ಪ್ರಾಕೃತಿಕವಾದಂಥ ಸುರಂಗ, ನೀರು ಹರಿದು ಹೋಗುವಂತಹ ಸುರಂಗ ಮತ್ತು ಈ ಪ್ರಾಕೃತಿಕ ಈ ಒಂದು ಕಾಡು ವನಸಿರಿಯನ್ನು ಸಂರಕ್ಷಿಸಬೇಕು ಎನ್ನುವ ಉದ್ದೇಶದಿಂದ ಈ ನೀರು ಸಾರ್ವಕಾಲಿಕವಾಗಿ ಪೂರ್ಣ ಪ್ರಮಾಣದಲ್ಲಿ ಸಾರ್ವಜನಿಕರಿಗೆ ಲಭಿಸಬೇಕು ಎನ್ನುವಂಥ ಕಾನೂನನ್ನು ಆ ಕಾಲದಲ್ಲೇ ಕೊಟ್ಟಿದ್ರು. ಆ ಬಳಿಕ ಈ ಸ್ಥಳ ಪರಭಾರೆಯಾದಂಥ ಸಂದರ್ಭದಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಎರಡು ಮೂರು ಸಲ ನ್ಯಾಯಾಲಯಕ್ಕೆ ಈ ಕಾ ಈ ವ್ಯಾಜ್ಯ ಹೋದಾಗ ಅವುಗಳು ಕೂಡ ಮೂರು ನಾಲ್ಕು ಸಲವೂ ಕೂಡ ನ್ಯಾಯಾಲಯಗಳು ಆ ಹಿಂದೆ ಹೇಳಿದಂಥ ಐವತ್ತೈದನೇ ಇಸವಿಯಲ್ಲಿ ಏನು ತಹಶೀಲ್ದಾರ್, ಪುತ್ತೂರು ತಹಶೀಲ್ದಾರ್ ಯಾವ ಕಾನೂನು ನೀಡಿದ್ದಾರೆ, ಯಾವ ನಿಯಮವನ್ನು ಸಹ ಮಾಡಿದ್ದಾರೆ, ಸಾರ್ವಜನಿಕವಾಗಿ ಆ ನೀರು ಲಭ್ಯ ಆಗಬೇಕು ಅಂತೇಳಿ ಅದನ್ನೇ ಎತ್ತಿ ಹಿಡಿದು ಆ ರೀತಿಯ ಒಂದು ಹಿರಿಮೆಯನ್ನು ಸಾಧಿಸಿತ್ತು, ಸಾರ್ವಜನಿಕವಾಗಿ ನೀರು ಲಭ್ಯ ಆಗಬೇಕು ಎಲ್ಲರಿಗೂ ಅಂತೇಳಿ. ಇವಾಗ ಏನಾಗಿದೆ ಅಂದರೆ ಇಲ್ಲಿ ಬೇರೊಬ್ಬರು ಮೂರನೇ ವ್ಯಕ್ತಿಗೆ ಈ ಜಾಗ ಹೋದಾಗ ಅವರು ಇದನ್ನು ತಮ್ಮ ಸ್ವಾರ್ಥಕ್ಕೋಸ್ಕರ ಇಂಡಸ್ಟ್ರಿ ಕಾರ್ಖಾನೆಯನ್ನು ಸ್ಥಾಪಿಸಲಿಕ್ಕೆ ಈಗ ತಿಳಿದು ಬಂದಿರುವಂತೆ ಇಲ್ಲಿ ದೊಡ್ಡ ಮಟ್ಟಿನ ವಿಷ ವಿಷಕಾರಿ ಪ್ರಾಕೃತಿಕ ಹಾನಿ ಮಾಡುವಂಥ ಒಂದು ಫ್ಯಾಕ್ಟರಿಯನ್ನು ಸಹ ಇಲ್ಲಿ ಮಾಡುವಂಥ ಒಂದು ಉದ್ದೇಶ ಹೊಂದಿದ್ದಾರೆ. ಅದಕ್ಕೋಸ್ಕರ ಗುಡ್ಡವನ್ನು ಕಡಿದು ಮರಗಳನ್ನೆಲ್ಲ ಹನನ ಮಾಡಿ ಪ್ರಾಕೃತಿಕವಾಗಿ ಅಂತ ಬರುವಂತಹ ನೀರನ್ನು ತಡೆ ಹಿಡಿದಿದ್ದಾರೆ. ಆದ್ದರಿಂದ ಈ ಸಮಸ್ಯೆಯನ್ನು ಮನಗಂಡು ಸಾರ್ವಜನಿಕರೆಲ್ಲ ಒಗ್ಗೂಡಿ ಮೊಳೆಯಾರದಲ್ಲಿ ಒಂದು ಪ್ರಕೃತಿ ಸಂರಕ್ಷಣಾ ಕ್ರಿಯಾ ಸಮಿತಿಯನ್ನು ರೂಪಿಸಿದ್ದಾರೆ. ಆ ಕ್ರಿಯಾ ಸಮಿತಿಯ ಪ್ರಮುಖರಲ್ಲಿ ನಮ್ಮ ಜೊತೆ ಇವತ್ತಿದ್ದಾರೆ. ಕ್ರಿಯಾ ಸಮಿತಿಯ ಅಧ್ಯಕ್ಷರಾದಂಥ ಸಾಮಾಜಿಕ ಮುಂದಾಳು, ಹಲವು ಮಂದಿಗೆ ಪರಿಚಿತರು, ಎಲ್ಲ ವಿಷಯಗಳಿಗೂ ಸಾರ್ವಜನಿಕವಾಗಿ ಬೇಕಾಗುವ ವ್ಯಕ್ತಿ ಗಣೇಶ್ ಭಟ್ ಅಳಕೆ ಅವರು. ಅವರು ನಮ್ಮ ಜೊತೆ ಇದ್ದಾರೆ, ಅವರಿಗೆ ಕ್ರಿಯಾ ಸಮಿತಿ ಅಧ್ಯಕ್ಷರು. ಸರ್, ಇದರ ಬಗ್ಗೆ ಏನು ವಿಚಾರಗಳು ಏನು ಹೇಳ್ತೀರಿ? ಇದೆಲ್ಲ ಏನು ಇಲ್ಲಿ ನಡೀತಾ ಇರೋದು ಏನು?
ಇದು ನಾನು ಇದೇ ಊರಿನಲ್ಲಿ ಹುಟ್ಟಿ ಬೆಳೆದ. ನನ್ನ ಸಣ್ಣ ಸಣ್ಣ ಪ್ರಾಯದಿಂದ ಇದು ತುಂಬಾ ಒಂದು ಒಳ್ಳೆಯ ಒಂದು ಕಾಡು ಆಗಿಯೇ ಇತ್ತಷ್ಟೇ ವಿನಃ ನನಗೆ ಇಷ್ಟು ಇದು ಈ ಗುಡ್ಡ ಇಷ್ಟು ಶಾರ್ಪ್ ಉಂಟು ಅಂತ ಗೊತ್ತಾದೆ ಇವರು ಕಾಡು ಕಡದ ಮೇಲೆ ಅಷ್ಟು ಹೊತ್ತು ಇಷ್ಟು ಸಮಯ ಅದು ಕಾಡಾಗಿಯೇ ಇತ್ತು.
ಕಡಿದ ಮೇಲೆ
ಇಷ್ಟು ಈ ನೀರು ಇನ್ನು ಮುಂದೆ ಹೋಗುವಲ್ಲೇ ನಾನು ಒಂದು ಕಾಲದಲ್ಲಿ ನಡೆದುಕೊಂಡು ಹೋಗುವಂತಹ ದಾರಿ, ಇದೆಲ್ಲ ಹಳೆ ಕಥೆಗಳು.
ದಾರಿ
ಆದರೆ ಈಗ ಈಗಿನ ಪರಿಸ್ಥಿತಿ ನಮಗೆ ಸಿಕ್ಕಿದ ಇನ್ಫೋ ಮಾಹಿತಿಯ ಪ್ರಕಾರ ಏನು ಅಂತ ಹೇಳಿದ್ರೆ, ಇಲ್ಲಿ ಒಂದು ಎಲುಬಿನ ಫ್ಯಾಕ್ಟರಿ ಬರ್ತದೆ ಅಂತ ಸುರುವಿಗೆ ಒಂದು ವಿಚಾರ ಗೊತ್ತಾಯಿತು.
ಮಾಹಿತಿ ಅಂದ್ರೆ ಮೊದಲಿದ್ದವರು ಮಾರಿಬಿಟ್ರು ಯಾರಿಗೋ,
ಮೊದಲಿದ್ದವರು ಮತ್ತೊಬ್ಬರಿಗೆ ಮಾರಿದ್ರು.
ಹ್ಮ್
ನಮ್ಮ ಕೇರಳದ ತೆಂಕ್ ತೆಂಕಲಾಗಿ ಅಂತ ನಾವು ಹೇಳ್ತೇವೆ, ಅವರೇ ಅವರಿಗೆ ಮಾರಿದ್ರು.
ಎರಡನೇ ವ್ಯಕ್ತಿಗೆ ತೆಂಕ್ಲಾಗಿ ಹ್ಮ್
ಅವರು ಇವತ್ತು ಮತ್ತೆ ಯಾರಿಗೋ ಮಾರಿದ್ರು.
ಮಾರಿದ್ರು,
ಇವರು ಅಂತೂ ಪ್ಯೂರ್ ಆಗಿ ಈಗ ಅವರು ಅಟ್ಲೀಸ್ಟ್ ಇದಿರುವ ಕಾಡನ್ನಾದರೂ ಉಳಿಸಿದ್ದಾರೆ.
ಉಳಿಸಿದ್ರು,
ಇವರೀಗ ಅದನ್ನೆಲ್ಲ ಕ್ಷಣದಲ್ಲಿ ಅದನ್ನೆಲ್ಲ ಸರ್ವನಾಶ ಮಾಡಿ ಇವತ್ತು ಬೋಳುಗುಡ್ಡೆ ಮಾಡಿ ಇಟ್ಟಿದ್ದಾರೆ.
ಇಟ್ಟಿದ್ದಾರೆ.
ಇನ್ನೀಗ ನಮಗೆ ಗೊತ್ತಾದ ಇನ್ಫಾರ್ಮೇಶನ್ ಮಾಹಿತಿ ಹೇಗೆ ಅಂತ ಹೇಳಿದ್ರೆ, ಇದು ಇಲ್ಲಿ ಅವರು ಎಲುಬು ಸಂಬಂಧವಾದಂತಹ ಫ್ಯಾಕ್ಟರಿ ಬರ್ತದೆ ಅಂತ.
ಹ್ಮ್ ಫ್ಯಾಕ್ಟ್ರಿ ಮಾಡಿ
ಮುಂಡೋಡು ಇಂಡಸ್ಟ್ರಿಯಲ್ ಪಾರ್ಕ್ ಹೇಳುವ ಹೆಸರಿನಲ್ಲಿ ಈ ಜಾಗ ಪಾರ್ಕ್
ಮುಂಡೋಡು ಇಂಡಸ್ಟ್ರಿಯಲ್ ಪಾರ್ಕ್ ಅನ್ನುವ ಹೆಸರಲ್ಲಿ ಇಲ್ಲಿ ಫ್ಯಾಕ್ಟರಿ ನಿರ್ಮಾಣ ಆಗ್ತಾ ಇರುವಂಥದ್ದು, ಜಾಗ ರಿಜಿಸ್ಟರ್ ಆಗಿರುವಂಥದ್ದು,
ಆ ಹೆಸರಿನಲ್ಲಿ ಜಾಗ ರಿಜಿಸ್ಟರ್ ಆಗಿದೆ. ನಮಗೆ ಸಿಕ್ಕಿದ ಮಾಹಿತಿಗಳು ಮಾತ್ರ, ಯಾರು ಇದು ಅಧಿಕೃತವಾಗಿ ನಮಗೆ ಯಾವುದೇ ಗೊತ್ತಿಲ್ಲ.
ಖಚಿತಪಡಿಸಲಿ.
ಆದರೆ ಮಾಹಿತಿ ಅಂತೂ ಆ ರೀತಿಯಲ್ಲಿ ಉಂಟು.
ಹ್ಮ್
ಮತ್ತೆ ಇಡೀ ಜಾಗಕ್ಕೆ ಇಡೀ ಮಾರ್ಗ ಮಾಡಿಟ್ಟಿದ್ದಾರೆ, ಇಂಡಸ್ಟ್ರೀಸಿನವರು ಡಿಪಾರ್ಟ್ಮೆಂಟಿನವರು ಬಂದಿದ್ದಾರೆ ಅಂತ ಹೇಳುವ ಮಾಹಿತಿಗಳೂ ಇದೆ.
ಹ್ಮ್ ಹ್ಮ್
ಈ ಸಂದರ್ಭದಲ್ಲಿ ನಮ್ಮ ಊರಿನಲ್ಲಿ ಯಾಕೆಂತ ಕೇಳಿದ್ರೆ, ನಮ್ಮ ಇದು ಈ ಪರಿ ವ್ಯವಸ್ಥೆ ಹೇಗಿದೆ ಅಂತ ಹೇಳಿದ್ರೆ, ಹೆಚ್ಚಿನವರು ಕೃಷಿಯನ್ನು ಅವಲಂಬಿಸಿಕೊಂಡು ಕೂಲಿ ಕೆಲಸ ಮಾಡಿ ಬದುಕುವವರು.
ಕೃಷಿಕರು ಕೆಲಸ ಮಾಡಿ ಬದುಕುವಂಥ
ಇದನ್ನು ಬಿಟ್ಟು ಹೋಗಲಿಕ್ಕೆ ನಮಗೆ ವ್ಯವಸ್ಥೆಗಳಿಲ್ಲ.
ಇಲ್ಲ.
ಹಾಗ ಕಾರಣ ಈಗ ಇಂಡಸ್ಟ್ರಿ ಮಾಡುದಿದ್ರೆ ಇಂಡಸ್ಟ್ರಿಯಲ್ ಎಸ್ಟೇಟ್ ಅಂತ ಗವರ್ಮೆಂಟ್ ಡಿಕ್ಲೇರ್ ಮಾಡಿದ ಜಾಗ ಇದೆ. ಈ ಹೌದು, ಈ ಕಿನ್ಫ್ರಾ ಅಂತಲೇ ಇದೆ.
ಸೀತಂಗೋಳಿ ಕಿನ್ಫ್ರಾ ಅಂತಲೇ ಇದೆ ಇದೆ
ಆ ಅದನ್ನು ಬಿಟ್ಟು ಈ ಕೃಷಿ ಪ್ರಧಾನವಾದಂತಹ ಜಾಗೆಗೆ ಬಂದು ಅದು ಈ ರೀತಿಯಂತಹ ಒಂದು ಭೂಪ್ರದೇಶವನ್ನು, ಯಾಕೆಂತ ಕೇಳಿದ್ರೆ ಈ ಮೇಲಿನ ಗುಡ್ಡೆ ರತ್ನಗಿರಿ, ಈ ಇಲ್ಲಿ ಮಳೆಗಾಲದಲ್ಲಿ ಬಂದ ನೀರು ಪೂರ್ತಿ ತಂಗುವ ಜಾಗೆ ಇದು.
ಭೂ ಪ್ರದೇಶ ಹ್ಮ್ ಹ್ಮ್ ಇದು
ಸಪೋಸ್ ಇದನ್ನು ಅವರಿಗೆ ಏನೋ ಮಾಡ್ಲಿಕ್ಕೆ ಹೊರಟ್ರೆ ನಾಳೆ ಈ ನೀರಿಗೆ ಬೇರೆ ಹೋಗಲಿಕ್ಕೆ ಗೊತ್ತಿಲ್ಲ, ಅದು ಇಲ್ಲಿಗೆ ಬರಲಿಕ್ಕೆ ಶುರುವಾಗುವಾಗ ಇದು ಹಾ ಅದು ಅದು ಸಹಜವಾದ ದಾರಿಯನ್ನು ಹುಡುಕುತ್ತದೆ.
ಗೊತ್ತಿಲ್ಲ, ಸಹಜವಾದ ದಾರಿಯನ್ನು ಹುಡುಕುತ್ತದೆ,
ನಾಳೆ ಇನ್ನು ಹೊಸ ಒಂದು ವಯನಾಡು ಇಲ್ಲಿ ಸೃಷ್ಟಿಯಾಗ್ತದೆ.
ಸೃಷ್ಟಿಯಾಗ್ತದೆ.
ಹಾಗೆ ಇದೆಲ್ಲ ನಮಗೆ ವಿಚಾರ ಕಾಣುವಾಗ ನಮ್ಮ ಊರಿನ ನಮ್ಮೊಟ್ಟಿಗಿರುವಂತಹ ನಮ್ಮ ಸಹ ಬಾಂಧವರೆಲ್ಲರೂ ಸೇರಿ ಒಂದು ಎರಡು ಸಲ ಮೂರು ಸಲ ಮೀಟಿಂಗ್ ಮಾಡಿದೆವು. ಮೀಟಿಂಗ್ ಮಾಡಿ ನಮ್ಮ ಈ ಅಧಿಕೃತರು ನಮ್ಮ ಸ ಜಿಲ್ಲೆಯಲ್ಲಿ ಏನಾದರೂ ಸಮಸ್ಯೆಗಳಾದರೆ ನಾವು ಕೇಳಲಿಕ್ಕಿರುವಂತಹ ವ್ಯವಸ್ಥೆ ಇರುವುದು ಡಿಸ್ಟ್ರಿಕ್ಟ್ ಕಲೆಕ್ಟರ್, ಜಿಲ್ಲಾಧಿಕಾರಿ, ಅವರನ್ನು ಹೋಗಿ ಸಂಪರ್ಕಿಸಿದೆವು. ಮತ್ತೆ ಅವರ ಆಗ ಕೊಟ್ಟಂತಹ ನಮ್ಮ ಉಪಾಧ್ಯಕ್ಷರು ಪ್ರಭಾಕರರು ಹೋದ್ದು.
ಹ್ಮ್
ಅವರು ಹೋದಾಗ ಅವರು ಹೇಳಿದರು, ನೀವು ಇಂಡಸ್ಟ್ರೀಸ್ ಆಫೀಸಿಗೆ ಹೋಗಿ, ಪೊಲ್ಯೂಷನ್ ಕಂಟ್ರೋಲಿಗೆ, ಅವರಿಗೆಲ್ಲರಿಗೂ ನಾವು ನಮ್ಮ ಅಪೀಲು ಕೊಡ್ತಾ ಬರ್ತಾ ಇದ್ದೇವೆ.
ಹ್ಮ್ ಅಲ್ಲಿಂದ ಮಾಹಿತಿ
ಇವತ್ತು ಸ್ಪಷ್ಟವಾದ ಮಾಹಿತಿ ಇನ್ನೂ ಸರಿಯಾಗಿ ಸಿಗಲಿಲ್ಲ.
ಯಾರು ಮಾಹಿತಿ ಕೊಡ್ತಾ ಇಲ್ಲ ಏನು ಅಂತ ಯಾರು ಸಿಗ್ತಾ ಇಲ್ಲ.
ಆದರೆ ನಾವು ಹೀಗೊಂದು ಪ್ರಯತ್ನ ಪಡ್ತಾ ಇದ್ದೇವೆ ಅಂತ ಹೇಳುವುದು ಇವತ್ತು ಗೊತ್ತಾಗಲಿಕ್ಕೆ ಶುರುವಾಗಿದೆ ಅಂತ ಹೇಳುವುದು ನಮಗೊಂದು ವಿಶ್ವಾಸ.
ಹಾಂ ಹಾಂ
ಆ ವ್ಯವಸ್ಥೆ ಇನ್ನೂ ಹೆಚ್ಚು ರೀತಿಯಲ್ಲಿ ಇದು ಅಧಿಕೃತರಿಗೆ ತಲುಪಿಸುವಂತಹ ಸ ವ್ಯವಸ್ಥೆಗೆ ನಿಮ್ಮಂಥವರು ಸಹಕಾರ ಕೊಡಬೇಕು.
ಸಾಕು, ಖಂಡಿತ ಇದೆ
ಯಾಕೆಂತ ಕೇಳಿದರೆ ನಾವೆಲ್ಲ ಇದನ್ನೆಲ್ಲ ದೊಡ್ಡ ಗೊತ್ತಿದ್ದವರಲ್ಲ ವಿಚಾರ, ನಾವಿವತ್ತು ಬದುಕಲಿಕ್ಕೆ ಬೇಕಾಗಿ ಹೋರಾಟ ನಡೆಸ್ತಾ ಇರುವುದು.
ಹೋರಾಟ.
ಈ ಕೇಳಿದರೆ ಈಗ ಇಲ್ಲೇ ಪಕ್ಕದಲ್ಲಿ ಸೀತಂಗೋಳಿ ಅನಂತಪುರದಲ್ಲಿ ಮಾಡುವಂತಹ ಯಾವುದೋ ಒಂದು ಫ್ಯಾಕ್ಟರಿಯ ಎಂತ ಸ್ಮೆಲ್ ಅದು ಸೀತಂಗೋಳಿಯವರೇ ಬರ್ತಂತೆ.
ಕೈಗಾರಿಕಾ ಪಾರ್ಕ್ ಸ್ಮೆಲ್, ಹೌದು.
ಸಪೋಸ್ ಇಲ್ಲಿ ಫ್ಯಾಕ್ಟ್ರಿ ಆದರೆ ಇಲ್ಲಿ ಒಂದು ಒಂದು ಎರಡು
ಅಲ್ಲ, ಸೀತಂಗೋಳಿಗೆ ಮಾತ್ರ ಅಲ್ಲ, ಅನಂತಪುರ ಕ್ಷೇತ್ರದಲ್ಲೇ ಕೂಡ ಇವತ್ತು ಭಾರಿ ಕಷ್ಟ ಇದೆ ಆ ಕ್ಷೇತ್ರದಲ್ಲಿ.
ಅಲ್ಲಲ್ಲ ಕಷ್ಟ ಆ ಆ ವ್ಯವಸ್ಥೆ ಅಲ್ಲ, ಅದು ಹೇಗೂ ಆಗಲ್ಲ.
ನಿಂತುಕೊಂಡು ಅಲ್ಲಿ ದುರ್ವಾಸ
ಸೀತಂಗೋಳಿಯವರೆಗೆ ಅದರ ವಾಸನೆ ಬರ್ತಾ ಇದೆ ಅಂತ ಆದರೆ ನಾಳೆ ಇಲ್ಲಿ ಶುರುವಾಗುವ ಫ್ಯಾಕ್ಟರಿ ಎಷ್ಟು ದೂರದವರೆಗೆ ಬರಬಹುದು ಅಂತ ಅಷ್ಟು ಅಷ್ಟು ಜನರು ಆಲೋಚನೆ ಮಾಡಬೇಕಾದ ವಿಚಾರ.
ಸ್ಮೆಲ್ ಬರ್ತದೆ, ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಆಲೋಚನೆ ಮಾಡುತ್ತೆ ವಿಚಾರ
ಇದು ಬಂದ ಮೇಲೆ ಯಾರೂ ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ, ಖಂಡಿತವಾಗಿಯೂ ನಾನು ಹೇಳ್ತೇನೆ.
ಸಾಧ್ಯ ಇಲ್ಲ.
ಯಾಕೆಂತ ಹೇಳಿದ್ರೆ ಮತ್ತೆ ಗೌರ್ಮೆಂಟ್ ಹೇಳುವುದು ಇನ್ನು ಇದ್ದದ್ದಲ್ಲಿಗೆ ಅಡ್ಜಸ್ಟ್ ಮಾಡಿಕೊಂಡು ಸುಧಾರಿಸಿಕೊಂಡು ಹೋಗಿ ಅಂತ.
ಅಡ್ಜಸ್ಟ್ ಮಾಡಿ ಸುಧಾರಿಸಿ.
ಅದಕ್ಕೆ ಆದಷ್ಟು ಹೆಚ್ಚು ಜನಸಂಖ್ಯೆಯಲ್ಲಿ ಇದಕ್ಕೆ ನಮಗೆ ಸಹಕಾರ ಕೊಡಬೇಕು, ನಮ್ಮೊಂದಿಗೆ ಇರಬೇಕು ಅಂತ ನಮ್ಮ ರಿಕ್ವೆಸ್ಟ್.
ಈಗ ಸಮಿತಿಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಗಣೇಶ್ ಭಟ್ ಪೆರುವ ಇದ್ದಾರೆ. ಏನ್ ಹೇಳ್ತೀರಿ ಪೆರುವ ಅವರೇ, ಇದರ ಬಗ್ಗೆ ನಿಮಗೆ ಏನ್ ಹೇಳ್ತೀರಿ ನೀವು ಹೋರಾಟದ ಬಗ್ಗೆ ನಿಮ್ಮ?
ಇದೀಗ ಹೋರಾಟ ಮಾಡುವುದಂದ್ರೆ ನಮಗೆ ಇಲ್ಲಿ ಹರಿದು ಬರುವ ನೀರು ಅದು ನಮ್ಮ ಮನೆ ಹತ್ರ ಸಾಧಾರಣ ಅಲ್ಲಿ ದೂರದಿಂದ ಬರ್ತಾ ಇದೆ.
ಹಾಂ ಬರ್ತಾರೆ.
ಮತ್ತೊಂದು ಮೇಲೆಯ ಕಡೆಯಿಂದ ಹರಿದು ಬರುವಂತ ನೀರು ಅದು ಅದು ಈ ದಾರಿಯಲ್ಲಾಗೆ ಬರ್ತಾ ಉಂಟು. ಇವರು ತಟ್ಟು ಮಾಡಿ ಇಲ್ಲಿ ಲೆವೆಲ್ ಮಾಡಿದರೆ ಆ ಹರಿದುವ ನೀರು ಮಣ್ಣು ಸಮೇತ ಬಂದು ಇಲ್ಲಿ ಇವರ ಮನೆಯ ಸೈಡಿಗೆಲ್ಲ ಬರುವಂತಹ ಸಾಧ್ಯತೆಗಳು ತುಂಬ ಇದೆ.
ಹಾಂ ಸಾಧ್ಯತೆ ಉಂಟು.
ಅದು ಈಗ ಅಲ್ಲಿ ಮಣ್ಣು ಮುಚ್ಚಿದ್ರೆ, ಅದು ನಾನು ಸಣ್ಣದಿರುವಾಗ ಅಲ್ಲಿಂದ ಮೇಲೆಯ ಇದರಿಂದ ಕುಡಿಯಲಿಕ್ಕೆಲ್ಲ ತಗೊಂಡು ಹೋಗಿಕೊಂಡಿದ್ರು ಅವರು, ಬಳಸ್ತಾ ಇದ್ರು.
ಹೋಗ್ಕೊಂಡು ಅದನ್ನು ಬಳಸ್ತಾ ಇದ್ರು, ಹಾಂ
ಈಗ ಆ ಮನೆಯವರು ಅಲ್ಲಿ ಇಲ್ಲದ ಕಾರಣ ಇಲ್ಲಿ ಈಚೆ ಮನೆಯವರು ಇಲ್ಲಿಂದ ತಗೊಂಡು ಹೋಗ್ತಾ ಇದ್ದಾರೆ.
ಬಳಸ್ತಾ ಇಲ್ಲ, ತಗೊಂಡು ಹೋಗ್ತಾ ಇದ್ದಾರೆ. ಬಹಳ ಮೇಲೆ ಅಂದ್ರೆ ಏಪ್ರಿಲ್ ಮೇವರೆಗೆ ಮೇಲ್ಮಟ್ಟದಲ್ಲಿ ನೀರು ಹರಿದು ಹೋಗ್ತದೆ.
ಮೇಲೆಯ ಸುರಂಗದ ಸ್ವಲ್ಪ ಕಡಿಮೆ ಆಗ್ತದೆ, ಕೆಳಗಿನ ಹೊಂಡದಲ್ಲಿ ಮತ್ತೆ ಮೇಯವರೆಗೆ ಸಿಗ್ತದೆ.
ಕಡಿಮೆ ಆದ್ರೂ ಕೆಳಗೆ ನೀರು ಧಾರಾಳವಾಗಿ ಪ್ರಾಕೃತಿಕವಾಗಿ ಸುಲಭವಾಗಿ ಲಭ್ಯ ಆಗ್ತದೆ.
ಹೌದು ಹೌದು
ಈಗ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸಿ ತಮ್ಮ ಯಾವುದೋ ಒಂದು ಸ್ವಾರ್ಥಕ್ಕೋಸ್ಕರ ಇಡೀ ಒಂದು ಪ್ರದೇಶ, ಒಂದು ಹಳ್ಳಿಯನ್ನೇ ಅಥವಾ ಇದೊಂದು ಒಂದು ಗ್ರಾಮ ಅಂತಲೇ ಹೇಳ್ಬೋದು, ಒಂದು
ಹೌದು.
ಹೌದು,
ಕೃಷಿ ಗ್ರಾಮ ಇದೊಂದು. ಈ ಕೃಷಿ ಗ್ರಾಮವನ್ನೇ ನಿರ್ನಾಮ ಮಾಡುವಂತಹ ಒಂದು ಹುನ್ನಾರತೆ ಇದರ ಹಿಂದೆ ಇದೆ ಅಂತೇಳಿ ನಿಮಗೆ ಅನಿಸ್ತಾ ಇದೆ.
ಯೋ ಹುನ್ನಾರತೆ ಕಾಣುತ್ತೆ.
ಅವರು ಈ ಕ್ರಿಯಾ ಸಮಿತಿಯ ಪರವಾಗಿ ಈ ಪ್ರಾಕೃತಿಕ ದುರಂತ ಆಗುವ ಮೊದಲೇ ಇದಕ್ಕೊಂದು ಬಗೆಹರಿಸಬೇಕು ಅಂತೇಳಿ ಸರ್ಕಾರಿ ಕಚೇರಿಗಳನ್ನೆಲ್ಲ ಎಡ ಆಚೆ ಈಚೆ ಅದರ ಓಡಾಡಿದವರು. അങ്ങോട്ടും ഇങ്ങോട്ടും നിങ്ങളൊക്കെ പോയിട്ടുണ്ട് എല്ലാ ഗവൺമെന്റ് ഓഫീസുകളിലൊക്കെ. എങ്ങനെ അവരുടെ അവരുടെ മറുപടിയൊക്കെ എങ്ങനെ ഉണ്ടായിരുന്നു?
അവരെ മറു മറുപടി എന്ന് പറഞ്ഞാൽ ഒരു ഭാഗം രക്ഷിച്ചും കൊണ്ടുള്ള മറുപടിയാണ് നമുക്ക് കിട്ടുന്നുള്ളത്, മറുപടിയാണ് കിട്ടുന്നുള്ളത്.
ആ ഒരു ഭാഗം രക്ഷിച്ചുകൊണ്ടുള്ള മറുപടി
കാരണം അവർ പറയുന്നത് ഞങ്ങൾക്ക് അങ്ങനത്തെ യാതൊരു നിർദ്ദേശങ്ങളോ മറ്റോ യാതൊരു അപേക്ഷകളോ ഞങ്ങളടുത്ത് വന്നിട്ടില്ല.
കിട്ടി. മോളൊന്ന് വന്നതാണ് എന്നല്ലേ
അല്ല, മോളൊന്ന് വന്നതെന്നല്ല പറയുന്നുള്ളത്, അത് അങ്ങനെ വരാൻ സാധ്യതയുള്ളൂ എന്നുള്ളതാണ് പറയുന്നത്.
ഉള്ളൂ പറയുന്നത്
പക്ഷേ ഇതെന്ന് പറഞ്ഞെങ്കിൽ ഈ മെയിൻ പ്രശ്നം എന്ന് പറഞ്ഞെങ്കിൽ ഇപ്പോൾ ഇവിടെ ഫാക്ടറി വരേണ്ടതല്ല. കാലാകാലങ്ങളായിട്ട് ഇവിടെ കൃഷി ചെയ്തുകൊണ്ടിരിക്കുന്ന കർഷകരെ നിര നിരപരാധികമായിട്ട് ശിക്ഷിച്ചും കൊണ്ടാണ് ഈ പരിപാടി തുടങ്ങുന്നുള്ളത്.
തുടങ്ങുന്നത്
കാരണം എന്നുണ്ടെങ്കിൽ ആ വെള്ളം ഇപ്പോൾ അവർ ബന്ദ് ചെയ്തത് നമുക്ക് തുറന്ന് കിട്ടണം. അവർ മണ്ണിട്ടതിന് തെളിവെന്താ ഇതല്ല കാണുന്നത്.
ಇಲ್ಲಿ ഇവിടെ കാണുന്നത്
ആ പിന്നെ ആ വെള്ളം ഒഴുകിയിട്ട് വരുന്ന ചാലുണ്ടല്ലോ, അത് നിങ്ങൾ പത്ത് പതിനാറ് ആൾക്കാരെ കൊണ്ട് നമ്മൾ കലക്ടറേറ്റ് പരാതി കൊടുത്തിട്ടുണ്ട്.
ഉണ്ട്.
എന്തിനു പറഞ്ഞെങ്കിൽ ഈ കൃഷിൻ്റെ വെള്ളം ഞങ്ങൾ കൃഷിക്ക് ഉപയോഗിക്കുന്നതാണ്, ആ ഉപയോഗിക്കുന്ന വെള്ളം ഞങ്ങൾക്ക് തുറന്ന് കിട്ടണം എന്ന് പറഞ്ഞിട്ടാണ് കൊടുത്തിട്ടുള്ളത്.
കൊടുത്തിട്ടുണ്ട്.
കൃഷി വകുപ്പിന് കൊടുത്തിട്ടുണ്ട്.
കൊടുത്തിട്ടുണ്ട്.
കൃഷി വകുപ്പിൻ്റെ ഉദ്യോഗസ്ഥന്മാർ വന്ന് നോക്കിയിട്ട് പോയിട്ടുണ്ട് നോക്കിയിട്ട് പോയിട്ടുണ്ട്.
ಅವರು ഇവിടെ വന്നിട്ട് നോക്കിയിട്ട് പോയിന്. അപ്പൊ അവരെന്താണ് പറഞ്ഞത്?
അവർ പഞ്ചായത്തിൽ റിപ്പോർട്ട് കൊടുത്തിട്ടുണ്ടെന്നാണ് പറഞ്ഞത്.
പറയുന്നത് ആ
ഞങ്ങൾക്കൊന്നും ചെയ്യാൻ പറ്റില്ല, ഞങ്ങൾക്കത് എടുപ്പിക്കാൻ വേണ്ടിയിട്ടില്ല ഒരു നിർദ്ദേശം പഞ്ചായത്തിൽ കൊടുക്കാൻ പറ്റുന്നല്ലോ.
ആ
പഞ്ചായത്തുകാർ പറഞ്ഞ് നമുക്ക് വന്നിട്ടില്ല.
ಬಂದಿಲ್ಲ
ആ അല്ല വന്നില്ല എന്ന് ഈ അവർ ആ ഇവർ കൊടുത്ത റിപ്പോർട്ട് കൊടുത്തിട്ടുണ്ട്, അവർ കൊടുത്ത കിട്ടിയില്ല എന്ന് പറയുന്നുണ്ട്.
വന്നില്ല. ആ ഇവർ പറയുന്നത് നമ്മൾ അവിടെ കൊടുത്തിട്ടുണ്ടെന്ന്, പഞ്ചായത്തിൽ ചോദിക്കുമ്പോൾ നമ്മൾ കിട്ടിയില്ല എന്ന്.
പക്ഷെ അതേപോലെ തന്നെ ഈ വെള്ളത്തിൻ്റെ പ്രശ്നത്തിൽ ഒരു പതിനഞ്ച് പതിനാറ് കൊല്ലം വർഷം മുമ്പ് ഞാൻ ഇടപെട്ടിട്ടുണ്ടായിരുന്നു.
ഇത് ആ അതെയോ? അതെന്താണ് സംഭവം?
അതെന്ന് പറഞ്ഞെങ്കിൽ ഈ ഇപ്പോഴെടുത്ത പാർട്ടിയല്ല, അതിന് മുമ്പത്തെ പാർട്ടി ഈ വെള്ളം കൂടെ തടഞ്ഞിരുന്നു.
ആ ഓ
ആ സമയത്ത് ഇവന് വെള്ളം കിട്ടുന്നില്ല എന്ന് പറഞ്ഞിട്ട് ഇവൻ എന്നോട് വന്നിട്ട് നമുക്ക് നമുക്ക് സൈറ്റ് നോക്കാമെന്ന് പറഞ്ഞിട്ട് നമ്മൾ വന്നിട്ട് അത് അവരോട് സംസാരിച്ചിട്ടുണ്ടായിരുന്നു.
ആ ആ
അന്ന് പഞ്ചായത്ത് മെമ്പർമാരെല്ലാം കൂടി വന്നിട്ട് പിന്നെ അത് വിളിക്കൽ അവർ മൂടിയിട്ടില്ല, അവർ ചെറിയൊരു ഇത് മാത്രം തടസ്സമൊക്കെയല്ലേ.
ആ ആ
ഞങ്ങളവിടെ വലിയൊരു കുളം കുഴിക്കുന്നെന്നും അത് കൃഷിക്ക് വേണ്ടി ഞങ്ങളത് ഉപയോഗിക്കുന്നുണ്ടെന്നും പറഞ്ഞു.
ആ ആ
കുളം നിങ്ങൾ കുഴിച്ചോളി, വേറെ മാറ്റി കുഴിച്ചോളി, പക്ഷേ ഈ ച ഒഴുകിയിട്ട് വരുന്ന വെള്ളം നിങ്ങൾ കുളം കുഴിച്ചിട്ട് അവിടെ സൂക്ഷിച്ച് വെക്കാൻ പറ്റില്ല.
അതെ അതെ ആ പറ്റില്ല.
കാരണം നിങ്ങൾ ഇതിൻ്റെ താഴെ കൃഷിക്കാരുണ്ട്.
അതെ അതെ അതെ
ഇപ്പം മെയിനായിട്ടെന്ന് പറഞ്ഞെങ്കിൽ ഇപ്പോൾ ഇവർ ഈ പ്രദേശം എന്ന് പറഞ്ഞെങ്കിൽ നിങ്ങൾ അങ്ങോട്ട് നോക്കി കാണാൻ കഴിയും. ഇത് ഇത് ഇല്ല, ഇത് മലമ്പ്രദേശം ഇല്ല ഏരിയയാണ്.
ഹില്ലേരി. അതെ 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 അതെ
അവിടുന്ന് മണ്ണെടുത്തിട്ട് നീക്കിക്കഴിഞ്ഞാൽ ഒരു ബിൽഡിങ് പൊന്തി വരണമെങ്കിൽ അതെങ്ങനെ സൈറ്റ് ചെയ്യണം?
ആ അതെ അല്ലേ? ഉം.
ആ സൈറ്റ് ചെയ്യുന്ന സമയത്ത് ഒരു മഴ വന്നു കഴിഞ്ഞെങ്കിൽ ഈ ഇട്ട മണ്ണിൽ ഒഴിച്ച് വരുമല്ലോ.
കംപ്ലീറ്റ് പോവും.
അപ്പോൾ ഈ വീട്ടുകാരവിടെ പോകണമെന്നുള്ള കൂടെ പറയണ്ടായിരുന്നു.
അതാണ് നിങ്ങളുടെ
ആ നമുക്ക് മെയിൻ പ്രശ്നം എന്ന് പറഞ്ഞെങ്കിൽ ഇപ്പോൾ ഇത് പറഞ്ഞെങ്കിൽ ആയിരത്തി തൊള്ളായിരത്തി അമ്പത്തഞ്ചിൽ അന്ന് കേരള സംസ്ഥാനം രൂപീകരിച്ചിട്ടില്ല.
ഇല്ല.
അറുപത്താറ് നവംബറിൽ ഒന്നിനാണ് കേരള സംസ്ഥാനം രൂപീകരിച്ചത്.
അതെ അതെ
അന്നത്തെ ഇതും വെച്ചിട്ടാണ് നമ്മളിപ്പോൾ പരാതി കൊടുത്തിട്ടുള്ളത്.
കൊടുത്തില്ല,
അതിൻ്റെ കോപ്പി കലക്ടർക്കും കൊടുത്തിട്ടുണ്ട്, ആർ ഡി ഒക്കും കൊടുത്തിട്ടുണ്ട്.
കൊടുത്തിട്ടുണ്ട്.
അപ്പോൾ എന്ന് പറഞ്ഞെങ്കിൽ അതിൻ്റെ ഇത് നമുക്കിപ്പോൾ വെള്ളം ഒഴുകി പോകണ്ടേ, ഇവർ താഴെ കൃഷിക്കാർ ജീവിക്കണ്ടേ?
പോണം, ജീവിക്കണം. അതാണ് നിങ്ങളുടെ ആക്ഷേപം, പ്രശ്നം.
അതാണ് നമ്മളെ മെയിൻ പ്രശ്നം.
ಈಗ ಇಲ್ಲಿ ಹರಿದು ಹೋಗುವಂತ ನೀರನ್ನು ಬಳಸಿ ಅನೇಕ ವರ್ಷಗಳಿಂದ, ದಶಕಗಳಿಂದ ಭತ್ತದ ಕೃಷಿ ಮಾಡುವಂತ, ಯಾಕಂದ್ರೆ ಭತ್ತದ ಕೃಷಿ ಅಂತ ಒತ್ತಿ ಹೇಳುದು ಯಾಕೆಂದ್ರೆ ಇವತ್ತು ನಾವು ಖಾಲಿ ಕೇವಲ ಪುಸ್ತಕ ಮತ್ತು ಡಾಕ್ಯುಮೆಂಟ್ ಅಲ್ಲಿ ಮಾತ್ರ ಭತ್ತದ ಕೃಷಿ ಮಾಡಿ ಭತ್ತದ ಕೃಷಿ ಮಾಡಿ ಅಂತ ಹೇಳ್ತಾ ಇರುವಂತದ್ದು. ಸರ್ಕಾರ ಅದಕ್ಕೆ ದೊಡ್ಡ ಮಟ್ಟಿಂದ ಏನು ಅನುದಾನ ಕೊಡ್ತಾ ಇಲ್ಲ. ಆ, ಆದ್ರೂ ಅದನ್ನೊಂದು ಉತ್ಸಾಹದಿಂದ, ಒಂದು ಆ, ರಣೋತ್ಸಾಹದಿಂದ ಕೈ ಎತ್ತಿಕೊಂಡು ಭತ್ತದ ಕೃಷಿಯನ್ನು ಬಹಳ ಆಸಕ್ತಿಯಿಂದ ಮಾಡುವಂತ ಕೆಲವು ಜನ ಇದ್ದಾರೆ. ಅಂಥವರಲ್ಲಿ ಮೊಳೆಯಾರದ ರಮೇಶ್ ಮತ್ತು ಇಲ್ಲಿ ಕಾಣಿಸುವಂತ ಜನರೆಲ್ಲ ಭತ್ತದ ಕೃಷಿಯನ್ನು ಮಾಡುವವರು. ರಮೇಶ್ ಅವರು ಹೇಳುದು, ಈ ನಾವು ಈ ನೀರನ್ನೇ ಬಳಸಿ ಹಲವಾರು ವರ್ಷಗಳಿಂದ ಕೆಲಸ ಕೃಷಿ ಮಾಡ್ತಾ ಇದ್ದೇವೆ, ಭತ್ತದ ಕೃಷಿ. ಆದ್ರೆ ಇನ್ನದು ಕನಸಿನ ಮಾತು ಅಂತೇಳಿ ಅವರು ಹೇಳ್ತಾ ಇದ್ದಾರೆ. ಕೇಳೋಣ, ಹೇಳಿ ರಮೇಶ್ ಅವರೇ.
ಇಲ್ಲಿ ಈ ಸೊರಂಗದ ನೀರನ್ನು ಉಪಯೋಗಿಸಿ ನಾವೆಲ್ಲ ಭತ್ತದ ಕೃಷಿಯನ್ನು ಮಾಡ್ತಾ ಇದ್ದೇವೆ.
ಮಾಡ್ತೇವೆ.
ನಮ್ಮ ಇಡೀ
ಎಷ್ಟೇ ಎಷ್ಟು ಜಾಗ ಇದೆ ಭತ್ತ ಸುಮಾರು?
ಸುಮಾರು ನಮ್ಮದೆಲ್ಲ ಇಡೀ ಸೇರಿ ನಮಗೆ ಸ್ವಲ್ಪ ಇರೋದು.
ಹ, ಎಲ್ಲ ಸೇರಿ
ಮತ್ತೆ ನಮ್ಮದು ಮೊಳೆಯಾರ ತರವಾಡು ಅಂತೇಳಿ ಪುರಾತನ ಕಾಲದಲ್ಲಿ ಇದ್ದಂಥ ಒಂದು ತರವಾಡಿದೆ.
ತರ ಹ ಹ
ಆ ತರವಾಡಿನವರಿಗೆಲ್ಲ ಸುಮಾರು ಗದ್ದೆಗಳಿದೆ.
ಹ
ಎಲ್ಲ ಇದೇ ನೀರಿಂದ ನಾವು ಕೃಷಿಯನ್ನು ಮಾಡ್ತಾ ಇರೋದು.
ಸುಮಾರು ಒಂದು ಹತ್ತು ಎಕರೆ ಆದೀತಾ ನೋಡಿ.
ಎಲ್ಲ ಸೇರುವಾಗ ಹತ್ತು ಎಕರೆ ಆಗ್ಬೋದು.
ಹತ್ತು ಎಕರೆ ಭತ್ತದ ಗುಡ್ಡೆ ಇವತ್ತು ಅದು ಬೋಳು ಬಯಲಾಗುವಂತ ಒಂದು ಒಂದು ಸಿದ್ಧತೆ, ಒಂದು
ಅದೇ
ಮೊಳೆಯಾರು ಎಲ್ಲ ಒಂದು ಹತ್ತೆಕರೆ ಜಾಗ
ವ್ಯವಸ್ಥೆ ಈಗ ಆಗ್ತಾ ಇರುವಂತದ್ದು.
ಹಾ ಅದು ಹಾ ಇಲ್ಲಿಂದ ನೀರು ಕೊಂಡೋಗಿ ನಾವೆಲ್ಲ ಕೃಷಿ ಮಾಡುದು.
ಹತ್ತು ಮಾಡುವಂಥದ್ದು
ಇದು ಇಷ್ಟರವರೆಗೆ ಇಲ್ಲಿಂದಲೇ ಇದೇ ನೀರನ್ನು ಉಪಯೋಗಿಸಿ ಕೃಷಿ ಮಾಡುದು.
ಬಳಸ್ತಾ ಇದ್ವಿ.
ಈಗ ಇದು ಮುಚ್ಚಿದ್ದಾರೆ.
ಇನ್ನೀಗ ಏನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ.
ಇನ್ನೂ ಇದು ಭರವಸೆಯಿಂದ ಎಂತ ಮಾಡುದು ಅಂತೇಳಿ ಆಗಿದೆ.
ಈ ವರ್ಷವೇ ತಡ ಆಯ್ತು, ಈ
ಹಾ
ಈ ವರ್ಷ
ವರ್ಷವೇ ಇಲ್ಲ ನೀರು.
ತಡ ಆಯ್ತು.
ನೀರಿಲ್ಲ, ಹ ಆಗುದಿಲ್ಲ.
ಈಗೆಲ್ಲ ಆಗ್ತಾ ಉಂಟು. ಈಗಿನ್ನು ಮುಚ್ಚಿದ್ರೆ ಇದು ನಮಗೆ ಕೃಷಿ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಇದು ಇದು ಮೊದಲನೇ ಕಾಲದಲ್ಲಿ ಈ ಏಪ್ರಿಲ್ ಏಪ್ರಿಲ್ ಅಲ್ಲ ಮಾರ್ಚ್ ತಿಂಗಳನ್ನೆಲ್ಲ ನೀರು ಒಂದು ಇಲ್ಲಿಂದ ಇದು ಇದರ ಮೂಲಕ ಅಲ್ಲಿಂದ ಎಂತ ಹೇಳುದಕ್ಕೆ ಇದು ದಂಬೆ ಅಂತ ಹಾ ಅದ ಅದನ್ನು ಉಪಯೋಗಿಸಿ ಆ ಮರದ ದಂಬೆ ಮೂಲಕ ಇದನ್ನು ಇದು ಮಾಡಿ ಇದು ಕೃಷಿ ಮಾಡಿಕೊಂಡಿದ್ದ ಕಾಲ ಇತ್ತು.
ಹ ಕಣಿ ದಂಬೆ ದಂಬೆ ಮೂಲಕ ಅಡಿಕೆ ಅಥವಾ ತೆಂಗಿನ ಮರದ ಇದನ್ನು ಪೈಪ್ ಕಾಲ ಇತ್ತು ಹಿರಿಯ ವರ್ಷಗಳ
ನಮ್ಮ ಹಿರಿಯರು ತುಂಬಾ ಒಂದು ನಲವತ್ತು, ನಾನು ಸಣ್ಣದಿರುವಾಗ ಒಂದು ನಲವತ್ತು ವರ್ಷದ ಮೊದಲು ಹಾಗೆ ಈ ಕೃಷಿ ಈಗ ನಮಗೆ ಕಂಗಾಲಾಗಿದೆ.
ಮೊದಲು.
ನಮಗೆ ಅಂತ ಹೇಳಿದ್ರೆ ಬಹಳ ಆ, ಆ, ಬೇಸರ ಆಗ್ತದೆ ನಮಗೆ ಇದು ಕೃಷಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ.
ಅಯೋಮಯತೆ ಕಾಡಿದೆ ಈಗ ಏನು ಬಸರ
ಮತ್ತೆ ಇಲ್ಲಿ ಇದನ್ನೆಲ್ಲ ಇದು ಮುಚ್ಚಿ ಇನ್ನೊಂದು ಕಟ್ಟಡ ಎಲ್ಲ ನಿರ್ಮಾಣ ಆದ್ರೆ, ಇಲ್ಲಿ ಕಟ್ಟಡ ನಿರ್ಮಾಣ ಆದ್ರೆ ಎಲ್ಲ ಮಣ್ಣನ್ನೆಲ್ಲ ಆಚೆಯಿಂದ ಈಚೆಯಿಂದ ಇದು ಮಾಡಿ ತಟ್ಟು ಮಾಡಬೇಕು.
ಅಗೆದು ತೆಗೆ ತಟ್ಟು ಮಾಡಿ
ಹಾಗೆ ತಟ್ಟು ಮಾಡಬೇಕು. ತಟ್ಟು ಮಾಡಿದ್ರೆ ಈ ನೀರೆಲ್ಲ ಬ್ಲಾಕ್ ಆಗಿ ಕಟ್ಟುತ್ತದೆ. ಕಟ್ಟುವಾಗ ನಮ್ಮ ಮನೆಗಳೆಲ್ಲ ಕೆಳಗೆ ಇದೆ, ಕೆಳಗಿನ ಭಾಗದಲ್ಲಿ ಮನೆ ಉಂಟು.
ಕೆಳಗೆ
ಈ ಮನೆ ಇರುವಾಗ ಮಳೆಗಾಲದಲ್ಲಿ ಎಲ್ಲ ಈ ಇಷ್ಟು ಹಾ ಹಾ ನೀರು ಹೋಗುದು ಇದು ಇಲ್ಲದೆ ಹೌದು, ಮನೆಯೆಲ್ಲ ಹೋಗಿ ವಯನಾಡು ಅಂತ ಪರಿಸ್ಥಿತಿ ಬರ್ಲಿಕ್ಕೆ ಸಾಧ್ಯತೆ ಉಂಟು.
ಈ ನೀರು ಅಡಿಬಾ ಅಡಿಭಾಗದಲ್ಲಿ ಪ್ರವಹಿಸಿ ನೀರು ಹೋಗ್ಲಿಕ್ಕೆ ಜಾಗ ಇಲ್ಲದೆ ಅನಾಹುತ ಆಗುವಂಥದ್ದು ಪರಿಸ್ಥಿತಿ ನಿರ್ಮಾಣ ಆಗುವಂತ ಭೀತಿ ನಿಮ್ಮಲ್ಲಿ ಇದೆ ಈಗ ಇದೆ ಕೆಳಗೆ ಇದೆ.
ಹೌದು, ಸುಮಾರು ಮನೆಗಳು ಕೆಳಗೆ ಇದೆ.
ನೀವೇನು ಹೇಳ್ತೀರಿ? ನೀವೀಗ ಇದೇ ಅಭಿಪ್ರಾಯ?
ಅದೇ ಅಭಿಪ್ರಾಯ ನಮಗೆ ಇಲ್ಲ ಅಷ್ಟೇ.
ಏನಾರು ಹೇಳಲಿಕ್ಕಿದೆಯಾ ಬೇರೆ? ಏನಿಲ್ಲ. ಅಂತೂ ಭಾರಿ ಕಷ್ಟದ ಒಂದು
ಹಾ, ಅದು ನೀ ಮಳೆಗಾಲದಲ್ಲಿ ನೀರು ತುಂಬ್ತದೆ, ಇಲ್ಲಿ
ಅಲ್ಲ,
ಹಾಂ ಸುಮಂತದ್ದು ಹಾಂ
ತನಕ ತುಂಬ್ತದೆ. ಹ್ಮ್.
ಅವರ್ಕದೇ ನಿಮಗೆ ಅನುಭವ ಉಂಟಲ್ಲ, ಅದನ್ನು
ಅದೇ ಅದೇ.
ಹಾ, ಅದು ನೀರೆಲ್ಲ ಕಟ್ಟಾಗ ಇಲ್ಲಿ ಸಾಧಾರಣ ಇದು ತನಕ ಬರ್ತದೆ, ಮತ್ತೆ ಇದು ಒಡ್ದು ಹೋಗ್ತದೆ.
ಹೇಳಿ. ಅವತ್ತೊಮ್ಮೆ.
ಹೋಗ್ತದೆ.
ಹ್ಮ್, ಭಯಂಕರ ಸೌಂಡ್ ಎಲ್ಲ ಬರ್ತದೆ, ಅದು ನೀರು ಕಟ್ಟಡ ಹೊಡೆಯುವಾಗ ಎಲ್ಲ ಬರ್ತದೆ.
ಹಾಂ ಹಾಂ ಬರ್ತದೆ. ಹಾಂ ಹಾಂ ನೀರು ರಭಸವಾಗಿ ಹೋಗ್ತದೆ, ಹೋಗುವಂಥ ಒಂದು ಸ್ಥಳ ಅಂತೇಳಿ ಹೇಳ್ತಾ ಇದ್ದೀರಿ.
ಹಾ ಹಾ, ಭಯಂಕರ. ಹಾ, ಮೇಲಿನ ನೀರೆಲ್ಲ ಬರ್ತದಲ್ಲ.
ಬರ್ತಾ ಬರುವಂಥದ್ದು. ಕೃಷಿಗ ಕೃಷಿ ಇವರು ಹೇಳಿದ್ದು ಕೃಷಿಗೆ ಇನ್ನು ಕಷ್ಟ ಆಗಲಿಕ್ಕೆ ಇದೆ ಅಂತೇಳಿ.
ಹ್ಮ್
ಅದೇ ರೀತಿ ನಿಮಗೆ ಕೂಡ ಒಂದಷ್ಟು ಕೃಷಿ ಮತ್ತೆ ದಿನದ ನಿತ್ಯ ದಿನದ ಬಳಕೆ ಕೂಡ ಈ ನೀರನ್ನು ಬಳಸ್ತಾ ಇದ್ದೀರಿ, ಅದು ಕೂಡ ನಿಂತು ಹೋಗಿದೆ, ಬಳಸ್ತಾ ಇದ್ದೀರಿ ಈಗ ಅದು ಕೂಡ.
ಹ್ಮ್. ಹಾ, ದಿನದ ಹಾ ಬಳಸ್ತಾ ಇದ್ದೇವೆ ನಾವು. ಕುಡಿಲಿ ಹಾ, ಕುಡಿಲಿಕ್ಕೆ ಇದಕ್ಕೆಲ್ಲ ಬಳಸ್ತೇವೆ ನಾವು.
ಯಾಕಂದ್ರೆ ಮಹಿಳೆಯರು ಅಂತ ಹೇಳಿದ್ರೆ ಮುಖ್ಯವಾಗಿ ಮನೆಯೆಲ್ಲ ಕಾರ್ಯಕಲಾಪಗಳನ್ನು ನೋಡುವವರು.
ಹ್ಮ್. ಹೌದು.
ನೀರಿಲ್ಲದಿದ್ರೆ ಮತ್ತೆ ಒಟ್ಟು ಅವ್ಯವಸ್ಥೆ ಆಗ್ತದೆ ಆ ಕುಟುಂಬ.
ಹ್ಮ್
ಆ ಒಂದು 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 ಸಂಕಷ್ಟ ಕೂಡ ನಿಮಗೆ ಎದುರಾಗ್ಲಿಕ್ಕಿದೆ ಅನ್ನುವ ಭೀತಿ ನಿಮ್ಮಲ್ಲಿದೆ.
ಹ್ಮ್.
തിന്നാനും അതിന്
ಒಳ್ಳೆಯದು, ನೋಡ ಅದಕ್ಕೆ ಪರಿಹಾರವನ್ನು ಮಾಡುವಂತ ವ್ಯವಸ್ಥೆಯನ್ನು ಮಾಡೋಣ.
ಅದು ಮಾತ್ರ ಹೇಳಿದ್ದು ಕಿಂಪ್ರ, ಒಂದು ಜನ ಹೇಳಿದ್ದು ಕಿಂಪ್ರದಾಗೆ ಬರ್ತದೆ ಅಮ್ಮ, ಇದು ಸ್ವಲ್ಪ ಹಾ ಸೂಚನೆ ಸಿಕ್ಕಿದೆ ನಮಗೆ.
ಕಿಂಫ್ರಾದಾಗೆ ಬರ್ತಾ ಇದೆ ಅಂತೇಳಿ ನಿಮಗೆ ಸೂಚನೆ ಸಿಕ್ಕಿದೆ. ಇದು ಹತ್ತು ಎಕರೆಯ ಒಂದು ಹತ್ತು ಹನ್ನೆರಡು ಎಕರೆಯಷ್ಟು ವ್ಯಾಪ್ತಿಯ ಪ್ರದೇಶ ಇದು. ಇದನ್ನು ಇವಾಗ ಈ ರೀತಿಯ ಪ್ರಾಕೃತಿಕವಾಗಿ ಭಂಜಿಸುವಂತ ಒಂದು ವ್ಯವಸ್ಥೆ ಕಾಣ್ತಾ ಇದೆ. ಆ ರೀತಿಯ ಭೀತಿಗಳೆಲ್ಲ ನಿಮ್ಮಲ್ಲಿ ಈಗ ಆವರಿಸಿದೆ. ಇವರು ಇಲ್ಲಿ ಹೇಳಿರುವಂತಹ ವಿಚಾರದಲ್ಲಿ ನಮಗೊಂದು ಗಮನಾರ್ಹವಾಗಿ ತಿಳಿದು ಬಂದಿರುವಂತಹದ್ದು
നിൽക്കട്ടെ, ഒരു കാര്യം. ഇത് പറഞ്ഞെങ്കിൽ ഈ എന്ന് പറഞ്ഞെങ്കിൽ കുറേ കൊല്ല വർഷങ്ങൾ മുമ്പ് അവരിപ്പോ
ಹ್ಮ್
കുറേ വർഷങ്ങൾക്ക് മുമ്പ് ഇവിടെ ഈ പറയുന്ന സ്ഥലങ്ങളിൽ മാത്രമല്ല, ഇതിൻ്റെ മേലെ രണ്ട് മൂന്ന് പറഞ്ഞെങ്കിൽ വെള്ളം ഒഴുകി വരുന്ന വേറെ കുളങ്ങളുണ്ടായിരുന്നു എന്നും അത് മണ്ണിട്ട് സിമെൻ്റ് ഇട്ടിട്ട് സ്ലാബ് മൂടിയിട്ട് ഉണ്ടെന്നും ഇവർ പറയുന്നുണ്ട്.
ಹಾ ಹಾ ಈ ಪ್ರದೇಶದಲ್ಲಿ ಹಲವಾರು ವರ್ಷಗಳಿಂದ ಏನು ಜೀವ ಬದುಕ್ತಾ ಇರುವಂತ, ಇಲ್ಲಿಯ ಮೂಲೆ ಮೂಲೆಗಳನ್ನು ಗೊತ್ತಿರುವಂತ, ಪ್ರತಿಯೊಂದು ಮೂಲೆಗಳನ್ನು ಗೊತ್ತಿರುವಂತ ಕಾವೇರಿ ಅಮ್ಮ ನಮ್ಮ ಜೊತೆ ಇದ್ದಾರೆ.
നിങ്ങൾ വിറ്റിട്ട് പോകുന്നുണ്ടോ? നേരത്തെ രാവിലെ നേരത്തെ പറഞ്ഞു
ಇವರು ಹೇಳುವುದು ಏನು ಅಂತಾರೆ, ಇದರ ಈ ಪ್ರದೇಶದಲ್ಲಿ ಈ ಹಿಂದೆ ಇಲ್ಲಿ ಕಂಡಿರುವಂತಹ ನೀರಿನ ಸೆಲೆ ನಿಲ್ಲುವ ನೀರು ನಿಲ್ಲುವ ಜಾಗೆ ಏನ್ ಹೇಳ್ತೇವೆ, ನೀರಿನ ಕೆರೆ
എൻ്റെ വീട്ടിലാണ്.
ನೀರು ಕೆರೆ, ಬಾವಿ,
ಅಂತಲ್ಲ, ಹಾ ಬಾವಿ, ಒಂದು ಬಾ ನೀರು ಒಂದು ಹಂತ ಹಂತವಾಗಿ ಬಂದು ಬೀಳುವಂತ ಜಾಗೆ ಎರಡು ಮೂರು ಬಾವಿಗಳಿತ್ತು ಅಂತ ಹೇಳುವುದನ್ನು ಇವರು ನೆನಪಿಸ್ತಾರೆ.
അപ്പോൾ ചൂട്ട ചൂട്ടരം
ಇವಾಗ ಅದು ಕಾಣಿಸ್ತಾ ಇಲ್ಲ. ಅದರ ಬಗ್ಗೆ ಏನ್ ಹೇಳ್ತೀರಿ?
ಅದನ್ನೆಲ್ಲ ಮಣ್ಣು ಹಾಕಿ ಮುಚ್ಚಿದ್ದಾರೆ.
എന്നോട് ഇന്ന് പറഞ്ഞു.
ಮ ಇಲ್ಲ, ಈಗ ಮೊದಲು ಒಂದು ಹತ್ತು ವರ್ಷದಿಂದ ಮೊದಲು ಇಲ್ಲಿ ಬಂದು ಉಂಟು ನೀರು.
ಮೊದಲೇ ಮಣ್ಣಾಕಿ ಮುಚ್ಚಿದ್ದ, ನೀರು ಬರ್ತಾ ಇತ್ತು,
ಹಾ, ಈಗ ಇದನ್ನೆಲ್ಲ ಮಾಡಿದ ಮತ್ತೆ ಅವು ನೀರು ಕಾಣೆ ಆಯಿತು, ಮುಚ್ಚಿ ಆಯಿತು.
ಮುಚ್ಚಿದ್ದಾರೆ.
ಮತ್ತೆ ಅದು ರೆಕಾರ್ಡಿನಲ್ಲಿ ಉಂಟು.
ರೆಕಾರ್ಡ್
ರೆಕಾರ್ಡ್.
ಹಾಗೆ ಹಾಗೆ ಎರಡು
ಹಾ ಹಾಗೆ ಉಂಟು. ಇಲ್ಲಿ ಕೃಷಿ ಎರಡು ಮ ಭಟ್ರನವರದ್ದು ಮತ್ತೆ ಮ ತರಾವಡು ಮನೆ ಉಂಟು ಮಣಿಯಾಣಿಯವರು.
ಹಾ, ತರವಾಡು ಬನ್ನಿ ಮಣಿಯಾಣಿ ಅವರು.
ಅವರಿಗೆಲ್ಲ ಪಾಲಾಗಿ ಹೋಗುವ ನೀರು ಇದು, ಕೃಷಿ ತೆಗೆಯುವಂತ ನೀರು, ಗದ್ದೆ ಕೃಷಿ.
ಹಾಂ, ನೀರು ಗದ್ದೆಗೆ, ಹೌದು, ಎಲ್ಲ ಅಡಿಕೆ ಬಾ.
ಹಾ, ತುಂಬಾ ಗದ್ದೆ, ಅಡಕೆ ಮರ, ಗದ್ದೆ ಎಲ್ಲಾ ಕೃಷಿಯು
ಹ್ಮ್
ಹಾಂ,
ಉಂಟು ಆ ಕಾಲದಲ್ಲಿ.
ಈ ಈ ನೀರನ್ನೇ ಡಿಪೆಂಡ್ ಆಗಿ ಉಂಟು.
ಈಗ ಆ ನೀರು ಅಲ್ಲಿಗೆ ಬರುವುದಿಲ್ಲ, ಮತ್ತೆ ಕೃಷಿ ಮಾಡುದು ಹೇಗೆ?
ಇಲ್ಲ, ಹೌದು, ಸಮಸ್ಯೆ ಆಗಿದೆ.
ಹಾಗೆ ಈಗ ಭಯಂಕರ ಸಮಸ್ಯೆ ನಮಗೆ.
ಉದನೇಶ್, ನೀವೇನು ಹೇಳ್ತೀರಿ ಇದರ ಬಗ್ಗೆ ಹಿರಿಯರಾಗಿ?
ನಾನು ಹೇಳಿದರೆ ನಮ್ಮ ಹಿರಿಯರಿಂದ ಇದ್ದ ಜಾಗ ಇದು.
ಹಾಂ, ಜಾಗ.
ಆದರೆ ಅದನ್ನು ಏನೋ ಒಂದು ಕಷ್ಟ ಕಾಲದಲ್ಲಿ ಕೊಟ್ಟಿದ್ದೇವೆ. ನಾವು ಊರಿನವರಿಗೆ ತೊಂದರೆ ಆಗಬೇಕು.
ಆ ಈ ಜಾಗ ಮೂಲತಃ ನಿಮ್ಮ ಹಿರಿಯರದ್ದು, ಪ್ರಾಚೀನ.
ಹೌದು ಹೌದು, ಅದನ್ನು ಒಂದು ಕಷ್ಟ ಕಾಲದಲ್ಲಿ ಒಂದು ಕೊಟ್ಟಿದ್ದೇವೆ.
ಹಾಂ, ಕೊಟ್ಟೋದು ಕೊಟ್ಟದ್ದು ಹಾಂ
ಆದರೆ ಊರವರಿಗೆ ತೊಂದರೆ ಆಗಬೇಕು ಅಂತ ಹೇಳಿ ಅಲ್ಲ,
ചായ
ಅಲ್ಲ,
ನಾವೊಂದು ಊರಿನವರು ಇದ್ದವರು ಇಲ್ಲಿ ಚೆನ್ನಾಗಿ ಜೀವಿಸಬೇಕು ಅಂತ ಹೇಳಿ ನಮ್ಮ ಅಭಿಪ್ರಾಯ.
വേണ്ട,
ಉದ್ದೇಶ.
ಹೌದು, ಹಾಗಾಗಿ ಇಲ್ಲಿ ಇರುವ ಮೊದಲೇ ಅಜ್ಜಂದ್ರ ಕಾಲದಲ್ಲಿ ಆದ ಒಂದು ಮೇಲೆ ಒಂದು ಕೆರೆ ಮತ್ತು ಇಲ್ಲಿ ಎರಡು,
ಬಟ್ಟಮರ್ದ കൊടുത്തുവിടാം. ಹ್ಞೂ, പിന്നെ നമുക്ക് നിങ്ങൾ തരില്ല അല്ലെങ്കിൽ വരാന്ന്
ಎರಡು
ಅದರಲ್ಲಿ ಇರುವ ನೀರು ಇಲ್ಲಿ ಕೃಷಿಗೆ ಉಪಯೋಗ ಆಗಿ ಇಲ್ಲಿಯವರು
നിങ്ങൾ ചക്ക
ಬಳಸುವಂಥದ್ದು,
ಬಹಳ ಸಮಾಧಾನದಿಂದ
കുടിച്ചിട്ട് പോകണ്ട. അത് ഒരു ഒരു കൊണ്ടാണെങ്കിൽ ഒന്നര
ಬದುಕ್ತಾ ಇದ್ದರು
ಬದುಕಬೇಕು ಅಂತೇಳಿ ಒಂದು
കൊല്ലം കഴിയണം.
ಇರುವಂಥದ್ದು
ನಮ್ಮ ಮನಸ್ಸಿನಲ್ಲಿ ಬಂತ
എന്നിട്ടിപ്പോൾ
ನಮಗೆಲ್ಲ ಅದುವೇ ಒಂದು
ಇರುವಂಥದ್ದು
ಒಂದು ಅದೇ
ಆಸೆ,
എന്നിട്ടിപ്പോൾ വെറുതെ കുടിച്ചിട്ട് പോകണ്ട.
ಆಸೆ
ಅದೇ
ಎಲ್ಲರಿಗೂ ಒಂದೇ ಹಾಗೆ ಬೇಕು, ಮೊದಲಿದ್ದಾಗೆ ಈಗಲೂ
എന്നാൽ നമ്മൾ തന്നെ
ಅದೇ
ಬೇಕು,
ನಡಿಬೇಕಂತ
നമുക്ക് വലത്തെ
ಅದೇ ಇನ್ನು
ಒಂದು.
കയ്യിൽ കൊടുത്താൽ അവർ വലത്തെ കയ്യിലെ സ്വന്തമെങ്കിൽ
ಇನ್ನು ಮುಂದಕ್ಕೆ ಕೂಡ ಎಲ್ಲರೂ ಒಂದು ಹಾಂ ಅದೇ
ಹಾಗೆ ಇರಬೇಕು ಅಂತೇಳಿ ನಿಮ್ಮ
എത്ര
ಅದೇ
ಒತ್ತಾಯ,
ജ്യേഷ്ഠ
ಅಪೇಕ್ಷೆ ಅದೇ.
ಅಪೇಕ್ಷೆ.
പിന്നെ എന്തിനു കൊടുക്കും.
ನೋಡಿ ವೀಕ್ಷಕರೇ, ಈಗ ನಾವಿಲ್ಲಿ ಎರಡು ವಿಶೇಷತೆಗಳನ್ನು ಇವರೆಲ್ಲ ಹೇಳ್ತಾ ಇರುವ ಗಮನಿಸಿದ್ದೆವು. ಒಂದು, ಬದಿಯಡ್ಕ ಗ್ರಾಮ ಪಂಚಾಯತಿಗೆ ಈ ವಿಷಯವೇ ಗೊತ್ತಿಲ್ಲ. ಕೃಷಿ ಜಿಲ್ಲಾ ಕೃಷಿ ಅಧಿಕಾರಿಗಳು ಬಂದು ಇಲ್ಲಿ ಏನೋ ವರದಿ ಮಾಡಿದ್ರು, ಆಮೇಲೆ ನಾವು ಅದನ್ನು ಪಂಚಾಯತಿ ಕೊಡ್ತೇವೆ ಅಂತ ಹೇಳಿ ಹೇಳಿ ಹೋಗಿದ್ದಾರೆ. ಆದರೆ ಪಂಚಾಯತಿಗೆ ವಿಷಯವೇ ಗೊತ್ತಿಲ್ಲ ಅಂತೇಳಿ ಕೆಲವೊಮ್ಮೆ ಅವರಿಗೆ ಕೊಟ್ಟಿರ್ಲಿಕ್ಕಿಲ್ಲ, ಅಥವಾ ಪಂಚಾಯತ್ ಗೊತ್ತಿದ್ದು ಕೂಡ ಇದನ್ನು ಮುಚ್ಚಿಟ್ಟಿರ್ಲಿಕ್ಕೂ ಸಾಕು. ಒಂದದು. ಎರಡನೇದಾಗಿ, ಕಾಸರಗೋಡಿನ ಕೇಂದ್ರ ಜಿಲ್ಲಾ ಕೇಂದ್ರಗಳಿಗೆ ಹೋಗಿ ಕೈಗಾರಿಕಾ ಕೇಂದ್ರ ಇರ್ಬೋದು, ಜಿಲ್ಲಾಧಿಕಾರಿಗಳ ಕಚೇರಿ ಇರ್ಬೋದು, ಅಲ್ಲಿ ಹೋಗಿ ಇದರ ಯೋಜನೆ ಬಗ್ಗೆ ಕೇಳಿದಾಗ ನಮಗೇನು ಗೊತ್ತಿಲ್ಲ, ಇದು ಮೇಲೆ ಮಾಡಿರ್ಬೋದು ಅಂತ ಹೇಳ್ತಾರೆ. ಇದು ನಮ್ಮನ್ನು ಹುಚ್ಚು ಮಾಡ್ತಾ ಇರುವಂತಹದ್ದು ಅಥವಾ ನಮ್ಮನ್ನು ಮಂಗಗಳು ಅಂತ ತಿಳ್ಕೊಂಡಿದ್ದಾರೆ ಅಧಿಕಾರಿಗಳು. ಯಾಕೆಂದ್ರೆ ನಾವು ಎಲ್ಲಿ ಅರ್ಜಿ ಕೊಟ್ಟರು, ಕೇಂದ್ರ ಸರ್ಕಾರಕ್ಕೆ ಅರ್ಜಿ ಕೊಟ್ಟರು, ರಾಜ್ಯ ಸರ್ಕಾರಕ್ಕೆ ಅರ್ಜಿ ಕೊಟ್ಟರು ಕೂಡ ಅದು ಮೊದಲು ಕೆಳಮಟ್ಟಕ್ಕೆ ಬರುವಂತಹದ್ದು. ಅದು ಜಿಲ್ಲೆಗೆ ಬರ್ತದೆ, ಜಿಲ್ಲೆಯಿಂದ ಪಂಚಾಯತಿಗೆ ಬರ್ತದೆ, ಪಂಚಾಯತಿಯಿಂದ ಗ್ರಾಮಾಧಿಕಾರಿಗಳ ಕಚೇರಿಗಳಿಗೆ ಬರ್ತದೆ. ಹೀಗೆ ಏನು ಆಡಳಿತ ವ್ಯವಸ್ಥೆ ಇರುವಂತಹದ್ದು. ಅದು ಹೊರತು ಡೈರೆಕ್ಟ್ ಆಗಿ ರಾಜ್ಯ ಸರ್ಕಾರವೋ ಕೇಂದ್ರ ಸರ್ಕಾರವೋ ಅಥವಾ ಯಾರು ಡೈರೆಕ್ಟ್ ಆಗಿ ಒಂದು ಗ್ರಾಮಕ್ಕೆ ಹೋಗಿ ನಾವೊಂದು ಪ್ರಾಜೆಕ್ಟ್ ಮಾಡ್ತೇವೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ಇದರ ಎಲ್ಲರೂ ಎಲ್ಲ ಅಧಿಕಾರಿ ವರ್ಗಗಳು ಕೂಡ ಆಟ ಆಡುತ್ತಾ ಇದ್ದಾರೆ. ಇದರ ಹಿಂದೆ ಇದರ ಹಿಂದೆ ಬಹಳಷ್ಟು ದೊಡ್ಡ ಒಂದು ಕೈ ಆಟ ಆಡ್ತಾ ಇದೆ ಎನ್ನುವುದನ್ನು ನಾವು ಗಮನಿಸಬಹುದು. ನಮ್ಮ ಪ್ರಕೃತಿಯನ್ನು, ನಮ್ಮ ಸಮಾಜವನ್ನು, ನಮ್ಮ ಒಟ್ಟು ಜನರ ಏನು ಶಾಂತಿಯನ್ನು ಕಡ ಕದಡುವಂತಹ ಅಥವಾ ನಮ್ಮ ಬದುಕಿನ ಹಕ್ಕನ್ನು ಹನನ ಮಾಡುವಂತಹ ಯತ್ನಗಳಲ್ಲಿ ಆಗ್ತಾ ಇರೋದನ್ನು ಗಮನಿಸ್ತಾ ಇದ್ದೇವೆ. ವೀಕ್ಷಕರೇ, ನೀವು ಕೂಡ ದಯಮಾಡಿ ಸರ್ಕಾರದ ಅಧಿಕಾರಿಗಳಿಗೆ ಒತ್ತಡ ಹೇರಿ ನೀರ್ಚಾಲ್ನ ಮೊಳೆಯಾರದಲ್ಲಿ ಯಾವುದೇ ರೀತಿಯ ಅಭಿವೃದ್ಧಿ ಚಟುವಟಿಕೆ ಇದ್ರೂ ಕೂಡ ಅದು ಆ ಪ್ರಕೃತಿಗೆ ವಿರುದ್ಧವಾಗಿರಬಾರ್ದು, ಆ ಪ್ರದೇಶದ ಜನರ ಬಾಳಿಗೆ ತೊಡಕಾಗಿ ಇರುವಂತಹದ್ದು ಇರಬಾರ್ದು ಅಂತ ಹೇಳಿ ದಯಮಾಡಿ ಎಲ್ಲರೂ ಕೂಡ ಅಧಿಕಾರಿಗಳಿಗೆ ಮೆಸೇಜ್ ಮಾಡಿ ಅಥವಾ ಅವರಿಗೆ ಪತ್ರಗಳನ್ನು ಬರೆದು ತಿಳಿಸಿ, ಹಾಗೆ ಈ ರೀತಿಯ ಹೋರಾಟಕ್ಕೆ ಕೈ ಜೋಡಿಸಿ ಅಂತೇಳಿ ಹೇಳಿಕೊಂಡು Samarasa Suddhi ಯಾವತ್ತು ಸಮಾಜಕ್ಕೆ ಬೆಂಬಲ ಆಗಿದೆ ಅಂತೇಳಿ ಮತ್ತೊಮ್ಮೆ ಭರವಸೆ ಕೊಡ್ತಾ ಇದ್ದೇವೆ. ನಮ್ಮನ್ನು ಬೆಂಬಲಿಸಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಹೊಸ ವಿಷಯಗಳನ್ನು ಮತ್ತೆ ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.